ದಿನವೇಣಿ ಗೋವಾದಿಂದ ದೋಣಿ ಸಾಗಿ ಹೋಗುವೆನೆಂದ. ಮಗವೀರ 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 ಮಂದಾರು ಬಂದ, ಒಳ್ಳೆ ಮೀನ ಒಳ್ಳೆ ಮೀನು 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 ಒಳ್ಳೆ ಮೀನಿನ ಸುದ್ದಿ ಬಂದ.
ನಮಸ್ಕಾರ. ನಮ ನಮಸ್ಕಾರ.
ನಮಸ್ಕಾರ.
ಕೆಲವರಿಗೆಲ್ಲ ಹಾಗೆ ಕೊಟ್ಟದನ್ನು ತಿರ್ಸಿಕೊಳ್ಳಿಕ್ಕೆ ಕೆಲವರಿಗೆಲ್ಲ ಅಭ್ಯಾಸ ಇರುವುದಿಲ್ಲ.
ಎಂತಾಯ್ತು? ಅಲ್ಲ, ಹಾಗಲ್ಲ.
ಕೊಟ್ಟಿದ್ದು ಇಟ್ಕೊಂಡೇ ಕೂತ್ಕೊಳ್ಳೋದು.
ಹಾ,
ನಮಸ್ಕಾರ ಕೊಟ್ಟರೆ ಏನು ತಿರ್ಸಿಕೊಳ್ಳುವುದಿಲ್ಲ ನೀವು, ಗೊತ್ತಾಗುದಿಲ್ವ ನಿಮಗೆ?
ಅಲ್ಲ, ಯಾರು ದೊಡ್ಡ ದೊಡ್ಡ ಜನ ಯಾರಂತ ಬೇಕಾ? ಯಾರು?
ಇದು ಊರು ಯಾವುದು ಅಂತ ಗೊತ್ತಾಯ್ತಾ?
ಊರು ಗೊತ್ತಿಲ್ಲ.
ಇದು ಮಂಗಳಪುರ.
ಹೌದಾ?
ಓಲಿ ಸಣ್ಣ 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 ಮನೆ ಕಾಣ್ತಾ ಉಂಟಲ್ಲ, ಒಂದು ದೊಡ್ಡ ಉಪ್ಪರಿಗೆ ಮಧ್ಯದಲ್ಲಿ ಕಾಣ್ತಾ ಉಂಟಲ್ಲ ಮನೆ, ಅದು ಯಾರದು ಅಂತ ಮಾಡಿದ್ರಿ?
ಅದು ಯಾರದ? ಹಾ ಹಾ, ಯಾರದ ಅದು?
ಮಗವೀರ ಮಂಜಣ್ಣ.
ಅವ ಯಾರು ಮಾರ? ಅವ ಅವ ಮಗ್ಯಾರ
ಎಂತ ಮಗೆ ಮಗವೀರ ನಾನೇ.
ಮಗ್ಯಾರನ?
ಮಗೆಯನ್ನ ಅಂದ್ರೆ ಮಗೆಯರಲ್ಲ, ನಿಮ್ಮ ಮೂಗಿನ ಸೊಳ್ಳೆಯಿಂದ ಕೆಳಗೆ ಉದುರಿ ಬಿದ್ದವರ?
ಅಲ್ಲ,
ಏನೋ ಒಂದು ಗೌರವ ಕೊಟ್ಟು ಮಾತಾಡ್ಲಿಕ್ಕೆ ಬರೋದಿಲ್ವಾ?
ಮತ್ ದೊಡ್ಡದೆ ಅಂತದ.
ಅವ್ರವ್ರ ಜಾತಿಗೆ ಸಸಾರ ಮಾಡಿ ಅವ್ರಿಗೆ ಎಷ್ಟು ಬೇಗ ಸಿಟ್ಟು ಬರ್ತದೆ ನೋಡಿ.
ಹೌದಪ್ಪ.
ಹಾ, ಮಗವೀರ ಮಂಜಣ್ಣ. ಈಗ ಮಗೆಯರ್ನ ಅಂತ ಹೇಳ್ತೀರಿ, ಕೆಲವರಿಗೆಲ್ಲ ನಾವಿಲ್ದಿರ ಮಧ್ಯಾಹ್ನ ಊಟ ಸೇರುವುದಿಲ್ಲ.
ಹಾ, ಅದೇನ
ಬಟ್ಲು ತುದಿಗೆ ಒಂದು ದೊಡ್ಡ ಬಂಗಡೆ ಬೇಕೇ ಬೇಕು. ಕೆಲವರಿಗೆ ಕೆಲವರಿಗೆ ಊಟವೇ ಸೇರುವುದಿಲ್ಲ.
ಕೆಲವರು ಸುದ್ದಿ ನನ್ ನೋಡಿ ಹೇಳ್ಬೇಡ ನೀನು.
ಹಾ, ನಿಮಗೂ ಐದಾರು ಬಂಗಡಿ ಬೇಕಾ ಅಂತ ಬಹುಶಃ ಅಲ್ವಾ?
ಹ್ಮ್.
ಹಾಗಾಗಿ ಮಗವೀರ ಮಂಜಣ್ಣ ಅಂತ ಕರೀತಾರೆ.
ಹಾ, ಓ,
ನಾ ಬಂದದ್ದೇ ಬಂದದ್ದು. ಕೆಲವರಿಗೆಲ್ಲ ಕೆಲವರೆಲ್ಲ ನಗಾಡ್ತಾ ಇದ್ದಾರೆ, ಕೆಲವರೆಲ್ಲ ಆಲೋಚನೆ ಮಾಡ್ತಾ ಇದ್ದಾರೆ, ಇವು ಯಾರಿವ ಅಂತ.
ಹ್ಮ್, ಎಂತ ಎಂತ ವಿಷಯ ಅಂತ ಗೊತ್ತಾಯ್ತು.
ಈಗ ಪರಿಚಯ ಇದ್ದವರು ಆಕಸ್ಮಿಕವಾಗಿ ಒಮ್ಮೆ ಸಿಕ್ಕಿದ್ರು ಅಂತಾದ್ರೆ ಆ ಅವರಿಗೆ ನಗು ಬರುವುದು ಸಹಜ ತಾನೆ.
ಹಾ, ಹ್ಮ್, ಹೌದು.
ಇವರೆಲ್ಲ ಯಾರು ಅಂತ ಮಾಡ್ಕೊಂಡ್ರಿ?
ಯಾರು?
ಇವರೆಲ್ಲ ನಮ್ಮ ಜಾತಿ ಮನುಷ್ಯರೇ, ಎಲ್ಲ ನಮ್ಮ ಜಾತಿ ಮನುಷ್ಯರೇ.
ಎಲ್ಲರೂ ಎಲ್ಲರೂ ನಿಮ್ ಜಾತಿಯರ?
ಎಲ್ಲರೂ ನಮ್ಮ ಜಾತಿಯರಂದ್ರೆ ಒಬ್ರೊಬ್ರು ಎದ್ದು ಬಂದು ನನಗೆ ಹೊಡಿತಾರೆ.
ಅಲ್ಲ, ಮತ್ತೆ ಎಲ್ಲರಿಗೂ ಮಗಿಯರಂದ್ರೆ ನೀನು?
ಎಲ್ಲರೂ ಮಗೆಯರಲ್ಲ, ಎಲ್ಲ ಜಾತಿಯವರು ಇದ್ದಾರೆ.
ಹ್ಮ್
ಹಾ ನೋಡಿ, ಗೀತಾ ಪಾಲಿ ಪದಮಪುರ, ರಂಗೇನಹಳ್ಳಿ ರಂಗಕಲಾವಿದ, ಸಂಗಪ್ಪ ಮುದುಕಪ್ಪ ಗಿರ್ಗಿಟ್ಲಿ, ದೊಡ್ಡನಹಳ್ಳಿ ಅಂಗಾರ, ಶಂಕರಪುರದ ಬಾರ್ಕೂರಿನ ಬಾಲ, ಹನೆಹಳ್ಳಿಯಿಂದ ಪ್ರಭಾಕರ, ದಮರುಪಾಳ್ಯದ ಮೀನಾಕ್ಷಿ, ಸೂಳೆಬಾವಿಯ ಸೋಮಪ್ಪ ಧರ್ಮಪ್ಪ ಉಳ್ಳಾಗಡ್ಡಿ, ಸೌಕೂರಿನ ಸಾಕಮ್ಮ, ಕೋಳಿಗೂಡದ ಜನಕಪ್ಪ ಕಾವ್ಯಪ್ಪ ಮೆಣಸಿನಕಾಯಿ, ಮಲ್ಲೂರಿನ ಮಲ್ಲಿ ಶುಕ್ಲಪ್ಪ ಯಲ್ಲಪ್ಪ ಜ್ವಾಳದಟ್ಟಿ, ಅಂಬಾಪುರದ ಅಂಬಾಪಾಲೆ ಮಗಳು ಗೀತಾ ಪಾಲಿ, ಕಂಕನಹಳ್ಳಿ ಬಚ್ಚಿ.
ಹ್ಮ್, ಅಜ್ಜ ಅದ್ಯಾ ನಿಮ್ಮ ಅಜ್ಜ?
ಅದು ಅಜ್ಜಿ ಅಜ್ಜಿ. ಹಾ, ಅವಳ ಆಶೀರ್ವಾದ ತಗೊಂಡೇ ಮೀನು ಹಿಡಿಲಿಕ್ಕೆ ಹೋಗುದು ನಾವು.
ಹೋ,
ಹೌದು, ಇವರೆಲ್ಲ ನಮ್ಮ ನೆರೆಕೆರೆ ಮನೆಯವರೇ.
ಹೌದೇನ?
ಹೌದು.
ಹ್ಮ್ ಹ್ಮ್,
ಮತ್ತೆ ಉದ್ಯೋಗ ಏನು? ಮೀನು ಹಿಡಿದು ಮಾತ್ರ ಅಲ್ಲ, ಆಚಿಂದ ಈಚೆಗೆ ಮಾಡ್ತೇನೆ ನಾನು.
ಹಾ, ಹೌದಾ?
ಹಾ ಹಾ,
ಒಂದ್ ಬೆನ್ನಿಗೆ ಹಾಳಿ ಕಟ್ಕೋ.
ಅಲ್ಲ, ಆಚಿಂದ ಈಚೆ ಮಾಡುದಾರ?
ಹಾ, ಬಹುಶಃ ನೀವು ಮೊದಲು ಆಚಿಂದ ಈಚೆ ಮಾಡಿ ಬೆನ್ನಿಗೆ ಹಾಳಿ ಕಟ್ಕೊಂಡಿದ್ರ ಅಂತ.
ಯಾರ?
ನೀವು ಈಚಿಂದ ಆಚೆ ಅಂತ ಹೇಳಿದ್ರೆ ಇವಳು ಹೇಳಿದ್ದು ಅವಳಿಗೆ ಹೇಳುದು, ಅವಳು ಹೇಳಿದ್ದು ಇವಳಿಗೆ ಹೇಳುದು, ಅಲ್ಲೊಂದು ದೊಡ್ಡ ಅಲ್ಲೊಂದು ದೊಡ್ಡ ಗಲಾಟೆ ಬಿದ್ರ ಮೇಲೆ ಅಲ್ಲಿಂದ ಸ್ಥಳ ಬಿಡುವುದು, ಏನ ಚಾಡಿ ಹೇಳುವುದಂತ ಮಾಡಿದ್ನ?
ನಮಗದಲ್ಲ. ಮತ್ತೆ ಎಂತ ಮಾರ? ಮತ್ತೆಂತದ್ದು? ಮತ್ತೆ?
ಹಾಗಲ್ಲ, ಈ ದಳದಿಂದ ಆ ದಳಕ್ಕೆ, ಆ ದಳದಿಂದ ಈ ದಳಕ್ಕೆ ದೋಣಿಯನ್ನು ಸಾಗಿಸುವವ ಅಂತ ಹೇಳಿದ್ದು.
ಹಾ. ಹ್ಮ್. ಓಹೋ, ಹಾಗೆ.
ಹೌದು, ಏನ್ ಪ್ರಯೋಜನ ಇಲ್ಲ, ಆ ಗೋಳಾಟ ಯಾರಿಗೂ ಬೇಡ.
ಇರ್ಲಿ, ಒಳ್ಳೇದು. ಹೌದಾ?
ಬೆಳಗ್ಗೆ ಬಲೆ ತಗೊಂಡು ಹೋಗುವುದು, ಮೀನ್ ಸಿಕ್ಕರು ಸಿಕ್ಕರು ಸಿಕ್ತಿರು ಇಲ್ಲ, ಇಲ್ದಿದ್ರೆ ಬರೀ ಬಲೆಯನ್ನು ತಂದು ಹಾಕಿದ್ದು ಉಂಟು ಮನೆಗೆ.
ಹಾ. ಹಾ. ಹೌದೇನಾ?
ಈ ದೋಣಿ ತಾವು ನಮ್ಗೆ ಆರು ತಿಂಗಳಿಗೆ ಒಂದ್ಸರ್ತಿ ಬಟೋಡೆ ಲೆಕ್ಕಾಚಾರ.
ಹೌದಾ?
ಊರು ಮನೆಯಲ್ಲಿ ಬಿಡ್ಲಿಕ್ಕೆ ಆಗ್ತದ?
ಇಲ್ಲಪ್ಪ.
ಅವ್ರು ಅವ್ರು ಬೆಳಗ್ಗೆ ಉದ್ಯೋಗಕ್ಕೆ ಹೋಗ್ತಾರಲ್ಲ, ಅವ್ರನ್ನ ದಡಕ್ಕೆ ತಗೊಂಡೋಗಿ ಬಿಡ್ಬೇಕಲ್ಲ.
ಹ್ಮ್. ಹ್ಮ್.
ಆರು ತಿಂಗಳಿಗೆ ಬಟೋಡೆ ಅಂತ ಹೇಳಿದ್ರೆ ಈಗ ಗಟ್ಗಟ್ಟಿ ಅಡಿಕೆ ಮಾರಿ ನಮಗೆ ಟೊಳ್ಳ ಅಡಿಕೆಯೇ ತೆಗೆದಿಡುದು ಆರು ತಿಂಗಳ ತುದಿಯಲ್ಲಿ.
ಹ್ಮ್. ಹಾ. ಅದರಲ್ಲೂ ಬುದ್ಧಿ ಹೆಚ್ಚಿಗೆ.
ಗಟ್ಗಟ್ಟಿ ಭತ್ತ ಮಾರಿ ಜಳ ಭತ್ತವೇ ತೆಗೆದಿಡುದು ಆರು ತಿಂಗಳ ತುದಿಯಲ್ಲಿ. ಹಾ, ನಾಲ್ಕಣೆ ಎಂಟಣೆ ಏ ಎಂತ ಮಾಡ್ಲಿಕ್ಕೆ ಬರುವುದಿಲ್ಲ, ಉದ್ಯೋಗ ಮಾಡ್ಬೇಕಲ್ಲ.
ಮಂಜೆ ಕೊಳ್ಳಿದೆ. ಹೌದಪ್ಪ. ಹ್ಮ್.
ಹೌದು. ಮತ್ತೆ ಈ ಮಗೆಯರೇ ಯಾಕೆ ಮೀನು ಹಿಡಿಬೇಕು?
ಅಲ್ಲ, ಸುಳ್ಳಲ್ಲ. ಹೌದು, ಯಾರು ಬೇರೆ ಕೆಲ ಆಗುದಿಲ್ವಾ?
ಬೇರೆ ಜಾತಿಯವ್ರು ಮೀನು ಹಿಡಿಬಹುದಲ್ಲ, ಆಗುದಿಲ್ಲ ಅಂತಲ್ಲ.
ಆಗುದಿಲ್ವಾ? ಹಾ.
ಅಂದ್ರೆ ನಾನು ಹೇಳುವುದು ಜಾತಿ ಅಂತ ಹೇಳಿದ್ರೆ ಗಂಡೊಂದು ಜಾತಿ ಹೆಣ್ಣೊಂದು ಜಾತಿ.
ಹಾ. ಅದು ಸತ್ಯ.
ಈ ಮನುಷ್ಯ ಜಾತಿ ಎಲ್ಲ ಮನುಷ್ಯರೇ ಮಾಡ್ಕೊಂಡಿದ್ದು.
ಹೌದಪ್ಪ.
ಈಗ ಮಗೆಯರೇ ಯಾಕೆ ಮೀನು ಹಿಡಿಬೇಕು ಅಂದ್ರೆ, ನಾವು ನೀವು ಹುಟ್ಟುವ ಪೂರ್ವದಲ್ಲಿ ಒಬ್ಬರು ಚೌಕಟ್ಟು ಮಾಡಿ ಹೋಗಿದ್ದಾರೆ, ಇಂತಿಂತ ಜಾತಿಯವರಿಗೆ ಇಂತಿಂತದೇ ಕಸುಬು ಅಂತ.
ಸುಳ್ಳಲ್ಲ ಅಂತ. ಹಾ. ಹೌದೇನಾ? ಹ್ಮ್.
ಉದಾಹರಣೆಗೆ ಗಂಟೆ ಮಿಣಿ ದೇವ್ರ ಮೂರ್ತಿ ಭಟ್ರ ಮಕ್ಕಳಿಗೆ, ಅವ್ರು ಪೂಜೆ ಮಾಡುದಲ್ವಾ.
ಹ್ಮ್. ಹೌದಪ್ಪ.
ತುಪ್ಪದನ್ನ ಕೋಳಿಪಾಡಿ ಶೆಟ್ರ ಮಕ್ಕಳಿಗೆ, ಚಾಟ್ ಕತ್ತಿ ಸ್ವಾರೆ ಬೂಡೆ ಪೂಜಾರ ಮಕ್ಕಳಿಗೆ, ಕಟಕರಟ್ಟಿ ಕಾರು ಚಟ್ನಿ ಗೌಡ್ರ ಮಕ್ಕಳಿಗೆ, ಒಂದೆತ್ತು ಒಂದು ಕೋಣ ನಾಯಕರ ಮಕ್ಕಳಿಗೆ, ತಿರುವಾಚಕ್ರ ಕೊಜೆ ಮಣ್ಣು ಕುಲಾಲರ ಮಕ್ಕಳಿಗೆ, ಹೊರಕು ಬಲೆ ಮುರುಕು ದೋಣಿ ಮಗುವಿರ ಮಕ್ಕಳಿಗೆ, ಉಳಿ ಸುತ್ತಿಗೆ ಕೊಯ್ಟು ಮರ ಆಚಾರ ಮಕ್ಕಳಿಗೆ, ಪೇ ಪೇ ಡುಮ್ ಡುಮ್ ದೇವ್ರ ಮಕ್ಕಳಿಗೆ, ಜವಳದಾರ ಬಿತ್ತಲಸ್ವೆ ಕೊಂಕಟೇರ್ ಮಕ್ಕಳಿಗೆ, ಅಲ್ಲಾಹು ಉದ್ದಿನ ಕಿಲ್ಜಿ ಸಾಯಿಬ್ರ ಮಕ್ಕಳಿಗೆ, ಹೆದ್ದಾರಿ ಬದಿ ತೋಡು ಮಾಡುವುದು ಬಯಲ್ಸೀಮೆ ಮಕ್ಕಳಿಗೆ.
ಏಯ್, ಅದು ಬೇಡ.
ಹೀಗೆ ಒಂದೊಂದು ಜಾತಿಯವರಿಗೆ ಒಂದೊಂದು ಕಸುಬು ಅಂತ ಮಾಡಿಟ್ಟಿದ್ದಾರೆ.
ಹಾ.
ಇಷ್ಟ ಇದ್ದವರು ಆ ಕಸುಬು ಜಾತಿ ಕಸುಬನ್ನು ಮಾಡ್ತಾರೆ, ಇಷ್ಟ ಇಲ್ದಿದ್ದವರು ಬೇರೆ ಉದ್ಯೋಗ ಮಾಡಿ. ಈಗ ಪ್ರಪಂಚ ಎಷ್ಟೆಲ್ಲ ಮುಂದುವರೆದು ಹೋಗಿದೆ.
ಏನದ?
ನಾವು ಬೆಳಗೋರಿಗೂ ಸಾಯಂಕಾಲದಿಂದ ಬೆಳಗೋರಿಗೂ ದುಡಿಬೇಕಂತ ಏನು ಇಲ್ಲ.
ಎಂತ ಮಾಡೋದು?
ಕೋಣೆಯಲ್ಲಿ ಕುತ್ಕೊಂಡು ಹೀಗೆ ಒತ್ತಡ ಆಯ್ತು, ಅಲ್ಲೇ ತಿಂಗಳ ಸಂಬಳ ಬಂದು ಉದುರಿ ಬೀಳ್ತದೆ ಅವರಿಗೆ.
ಓ,
ನಮ್ಮನ್ನು ಕಷ್ಟ ಪಡ್ಬೇಕಂತ ಏನಿಲ್ಲ.
ಅದು ಎಂತ ಮಾರ?
ಎಂತ ಅದೆಲ್ಲ ಅದೆಲ್ಲ ಪ್ರಪಂಚ ಮುಂದುವರೆದು ಹೋಗಿದೆ.
ಹೋಯ್ತು ಹೋಯ್ತು.
ನಮಗೆ ನಮ್ಮ ತಂದೆ ತಾಯಿ ಬುದ್ಧಿವಂತ ಆಗ್ಲಿ ಅಂತ ನನ್ನನ್ನು ಗುರುಮಠಕ್ಕೆ ಕಳುಹಿ ಕೊಟ್ರು.
ಹಾ. ನಿಮ್ಮನ್ನ ಹಾಗಾದ್ರೆ ಒಳ್ಳೆ ಓದಿದೆ ನೀನ?
ಹೌದು. ಆ ಆ ಆದ್ರೂ ಓದಿದ ಹೇಗೆ?
ಹಾ. ಹೇಗೆ?
ಗುರುಗಳು ಹೇಳಿದ್ ನಂಗೆ ಅರ್ಥ ಆಗುದಿಲ್ಲ, ನಾ ಹೇಳಿದ್ ಗುರುಗಳಿಗೆ ಅರ್ಥ ಆಗುದಿಲ್ಲ.
ಅದೇ ಅಬ್ಬಾ.
ಆ ಗುರು ಅಂದ್ರೆ ಏನು ಅಂತ ಕೇಳಿದ್ರು.
ಹ್ಮ್.
ನಾ ಸ್ವಲ್ಪ ಸ್ವಲ್ಪ ನೆನಪಿತ್ತು, ಹೇಳಿದೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹಿಷಾಸುರ ಅಂದೆ.
ಹಾ.
ಈ ಹಿಂದ್ಗಡೆ ಬಂದ್ರು ಒಂದು ಕೊಟ್ರು ನಂಗೆ.
ಮೈಸೂರು ಪ್ರಸಂಗ ಬದಲಾಯ್ತಾ?
ಹಾ, ನಮ್ಗೆ ಅದೆಲ್ಲ ಹೇಳಿಕ್ ಬರುವುದಿಲ್ಲ, ಬರ ಇಲ್ಲ ನಮ್ಗೆ. ಹಣೆ ಬರ ಬಿಟ್ಟರೆ ಬೇರೆ ಬರ ಇಲ್ಲ.
ಹಾ.
ಹಾಗಾಗಿ ಮೀನು ಹಿಡ್ಕೊಂಡೇ ಜೀವನ ಸಾಗಿಸ್ತಾ ಇದ್ದೇನೆ.
ಹಾ.
ನಾವಂತೂ ಮೀನು ಹಿಡಿಯುವುದಾಯ್ತು.
ಹಾ.
ನೀವು ಮೂರು ಜನ ಕೂತ್ಕೊಂಡು ಇವತ್ತೆಂತ ನಿಮ್ದು ಇಲ್ಲಿ ಕಟ್ಟೆ ಹಾಕ್ಲಲ್ಲ ಹರಿಕತಿಯ ಎಂತ ನಿಮ್ದು ಅದೇ ಮತ್ತೆ ಓಹೋ, ಯಕ್ಷಗಾನವಾ?
ಇದಾ? ಯಾರು ಹೇಳಿದ್ ನಿನಗೆ? ಇದು ಹರಿಕತೆ ಅಲ್ಲ, ಯಕ್ಷಗಾನ ಗಂಡು ಕಲೆ. ಹೌದು.
ಹಾ ಹಾ ಹಾ, ನಿಮ್ದು ಯಕ್ಷಗಾನ ಸಭಾ ಸೋಗಲ್ ಬೇಡ.
ಯಾಕೆ?
ನಾವು ಮಗೆಯರೆಲ್ಲ ಸೇರಿ ಒಂದು ಯಕ್ಷಗಾನ ಮಾಡುವಂತ ಹೇಳಿ ಒಂದು ಯಕ್ಷಗಾನ ಮಾಡಿದ್ದು.
ಹಾ. ಹೌದಾ? ಹೋ.
ಯಾವ ಪ್ರಸಂಗ?
ಪ್ರಸಂಗ ಎಂತದೆ?
ಲಂಕಾದಾನ ಪ್ರಸಂಗ.
ಎಂತದ?
ಲಂಕಾದಾನ ಪ್ರಸಂಗ.
ಲಂಕಾ ದಹನ.
ದಹನ.
ಹಾ.
ಹನುಮಂತ ಲಂಕೆ ಹೋಗುದುಂಟಲ್ಲ, ಅದು ಎಲ್ಲರೂ ಮಾಡಿದಾಗ ಮಾಡುವುದು ಬೇಡ, ಸ್ವಲ್ಪ ವಿಶೇಷ ಆಕರ್ಷಣೆ ವಿಶೇಷ ಆಕರ್ಷಣೆ ಮೇರೆಗೆ ಮಾಡುವ ಅಂತ ಹೇಳಿ ಹನುಮಂತ ಮಾಡಿದ್ನಲ್ಲ, ಅವನು ಸೊಂಟಕ್ಕೆ ಹಗ್ಗ ಕಟ್ಟಿ ಮೇಲೆ ಎಳೆದು ಕಟ್ಟಿದ್ದ.
ಹೌದಪ್ಪ. ಹಾ. ಹೌದಪ್ಪ, ಹೌದು. ಹಾ. ಹೋ.
ಅವ ಕೈ ಹೀಗೀಗೆ ಮಾಡುವಾಗ, ತೆಲೆ ತೆರೆ ಎಳೆಯುವಾಗ, ಭಾಗವಂತರು ಪದ್ಯ ಹೇಳುವಾಗ ಆ ಸನ್ನಿವೇಶ ಸರಿ ಕಾಣ್ತದಲ್ಲ ಪ್ರೇಕ್ಷಕರಿಗೆ, ಆ ಲೆಕ್ಕಾಚಾರದಲ್ಲಿ ಮಾಡಿದ್ದು.
ಎಂತಾರು ಮಾಡಿ ಹಾರಿಸ್ಕಲ್ಲ. ಹಾ. ಹಾ. ಹ್ಮ್.
ಆ ಹನುಮಂತನ ಪ್ರವೇಶ ಆಗ್ಲಿಕ್ಕೆ ಶುರುವಾಯ್ತು.
ಓಹೋ.
ಭಾಗವಂತರು ಹಾರಿದನು ಹನುಮಂತ ಲಂಕೆಗೆ ಅಂತ ಪದ್ಯ ಹೇಳಿಕ್ ಶುರು ಮಾಡಿದ್ರು. ಅವ ಆ ತೆರೆ ಎಳೆಯುವುದನ್ನು ಬಿಟ್ಟು ಹನುಮಂತನ ಸೊಂಟಕ್ಕೆ ಹಗ್ಗ ಹಾಕಿ ಕಟ್ಟಿತ್ತಲ್ಲ, ಒಂದು ಅದನ್ನು ಬಿಚ್ಚಿ ಬಿಟ್ಟಿತ್ತು.
ಅದನ್ನು ಬಿ ಹಾ.
ಹಾರಿದನು ಹನುಮಂತ ಅಲ್ಲಿಗೂ ಹನುಮಂತ ಬಂದು ಭಾಗವಂತರ ಮಂಡೆ ಮೇಲೆ ಬಡ ಅಲ್ಲ ಅಂತ ಬಿದ್ದಿ.
ಅಲ್ಲ, ನಿನಗೆ ಬೇರೆ ಯಾರು ಸಿಗ್ಲಿಲ್ಲ ಮಾರ?
ಹನುಮಂತ ಇದು ಲಂಕೆಗೆ ಹೋಗುದು ಬಿಟ್ಟು ಮಣಿಪುರಕ್ಕೆ ಹೋಯ್ತು.
ಹಾ.
ಆ ಭಾಗವಂತರಿಗೆ ಮಂಡೆ ಪೆಟ್ಟಾಯ್ತು. ಈಗ ಸುತ್ತ ಬರ್ತಿದ್ದಾರೆ ಅವರು, ಸುಸೂತ್ರವೇ ಇಲ್ಲ, ಏನೇನೋ ಏನೇನು ಮಾತಾಡೋದು.
ಏ.
ಓ, ನಿಮ್ದು ಯಕ್ಷಗಾನವಾ?
ಹೌದೌದು.
ಹೆಂಗೆ ನಿಮ್ದೊಂದು ಯಕ್ಷಗಾನ ಮಾಡ್ಬೇಕಾದ್ರೆ?
ಯಕ್ಷಗಾನ ನಮ್ದು ಜೋರುಂಟು.
ಹೌದಾ?
ಹೌದಪ್ಪ.
ಆ ಗುತ್ತಿಯಮ್ಮ ಕೃಪಪೋಷಿತ ಯಕ್ಷಗಾನ ಮಂಡಳಿ ಸೀತೂರು.
ಹೌದಪ್ಪ. ಹೌದು.
ಹಾ, ಇದರಲ್ಲಿ ನೀವು ಭಾಗವಂತರ?
ಹೌದಪ್ಪ.
ಹಾ, ಹೇಗೆ ನಿಮ್ದೊಂದು ಸೇವೆ?
ಏ, ನಮ್ದೆಲ್ಲ ವೀಳ್ಯ ಏನು ಬಾರಿ ಹೆಚ್ಚಲ್ಲ, ಒಂದೇ ಲಕ್ಷ ವೀಳ್ಯ.
ಹಾ ಹಾ ಹಾ, ಒಂದೇ ಲಕ್ಷ.
ಹೌದು.
ನಿಮ್ದೊಂದು ಆಟ ಮಾಡಿ ಅವನ ಮನೆ ಮಠ ಎಲ್ಲ ತೊಳ್ಕೊಂಡ್ರೆ ಸರಿ.
ಅಲ್ಲಿ ಒಂದು ಐವತ್ತು ಕಾಯಿ.
ಐವತ್ತು ಐವತ್ತು ಕಾಯಿ. ಹಾ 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 ಹಾ, ಮತ್ತೆ.
ಹಾ.